ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರ ದಿನ Nifty, Sensex, bank Nifty, Fin Nifty, mid cap Nifty ಜೊತೆಗೆ ಕೆಲವು ಐದ ಇಂಟ್ರಾಡೇ ಸ್ಟಾಕ್ಸ್ ಗಳನ್ನ ಸ್ವಿಂಗ್ ಮತ್ತೆ ಇಂಟ್ರಾಡೇ ಆಂಗಲ್ ಇಂದ ಕೂಡ ಡಿಸ್ಕಷನ್ ಮಾಡೋಣ. And first of all first very nice market momentum smooth ಆಗಿ ಹೋಗಿತ್ತು, ಚೆನ್ನಾಗಿ ಮೊಮೆಂಟಮ್ ಕೊಟ್ಟ. ನೂರ್ ನೂರ ಐವತ್ತು ಪಾಯಿಂಟ್ಗಳ ಮೊಮೆಂಟಮ್ ಆಗಿದ್ದು ಅಟ್ಲೀಸ್ಟ್ ನೂರ್ ಪಾಯಿಂಟ್ ಅಂತೂ ನೀವು ಕ್ಯಾಚ್ ಮಾಡಿದ್ರೆ ಅಂತ ತಿಳ್ಕೊತೀನಿ. ಅಂಡ್ ಇವನ್ ಮುಂಜಾನೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲೇ ನಿಮ್ಗೆಲ್ಲ ಅಪ್ಡೇಟ್ ಮಾಡಿದ್ದೇನಪ್ಪಾ ಅಂದ್ರೆ, ಎಸ್ ಮಾರ್ಕೆಟ್ ನಿಮಗೆ ಈ ರೀತಿ ಬ್ರೇಕ್ಔಟ್ ಕೊಟ್ಟಿದೆ. ಸೊ ಒಂಬತ್ತು ಗಂಟೆ ಮೂವತ್ತು ನಿಮಿಷ ಹತ್ರ ಹತ್ರನೇ ನಿಮಗೆ ಪೋಸ್ಟ್ ಕೂಡ ಮಾಡಿದೆ. ಹೈಯರ್ ಲೋ ಆದ್ರೆ ಇದನ್ನ ಟ್ವೆಂಟಿ ಫೈವ್ ಒನ್ ಫಿಫ್ಟಿ ಅಥವಾ ಕಂಟಿನ್ಯೂಷನ್ ಎಕ್ಸ್ಪೆಕ್ಟೇಷನ್ ಅನ್ನೋದ್ ಬಗ್ಗೆ ಹಾಕಿದ್ದೆ. ಅಂಡ್ ಮಾರ್ಕೆಟ್ ನೋಡ್ಕೋತ್ರಿ ಟ್ವೆಂಟಿ ಫೈವ್ ಒನ್ ಫಿಫ್ಟೀನ್ ಕೂಡ ದಾಟ್ಕೊಂಡು ಪ್ರತಿ ಸಲ ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಮಾಡ್ತಾ ನಿಮಗೆ even twenty five two fifty ಕೂಡ ರೀಚ್ ಆಗಿತ್ತು. ಅಂಡ್ ಮಧ್ಯಾಹ್ನ ಸಮಯದಲ್ಲಿ ನಿಮ್ಗೆ ಕೂಡ ನಿಮ್ಗೆ ಒಂದು ಪೋಸ್ಟ್ ಏನ್ ಮಾಡಿದೆಪ್ಪ ಅಂದ್ರೆ, yes twenty five two hundred ದಾಟಿದ್ರೆ twenty five two fifty is a major resistance ಅಂತ ಅಲ್ಲಿವರೆಗೂ ಹೋಗೋದ್ ಬಗ್ಗೆ ಲಿಟ್ರಲಿ ಡಿಸ್ಕಷನ್ ಮಾಡಿದ್ವಿ. ಇವನ್ ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ಕೂಡ ಎಲ್ಲವೂ ನೀಟ್ ಆಗಿತ್ತು, ಚೆನ್ನಾಗಿರುವ ಟ್ರೇಡ್ಗಳಾಗಿದೆ, ಜಾಸ್ತಿ ಜನ ದುಡ್ಡು ಮಾಡ್ಕೊಂಡಿದ್ರೆ ಅಂತ ತಿಳ್ಕೊಳ್ತೀನಿ. ಸೊ ಈ ರೀತಿ ಸೆಟಪ್ಗಳಿಗೋಸ್ಕರ ವೇಟ್ ಮಾಡಿ, ಇಲ್ಲ ಅಂದ್ರೆ ನಾವು ಟೈಮ್ ಪಾಸ್ ದಿನಗಳಲ್ಲಿ ಎಂಟ್ರಿ ಆಗ್ತೀವಿ, ನಾವು ದುಡ್ಡು ಕಳ್ಕೊಳ್ತೀವಿ ಅಂದ್ ಈ ದಿನ ದುಡ್ಡು ಆಗತ್ತೆ. ಯಾಕೆ ದುಡ್ಡು ಉಳಿಯೋದಿಲ್ಲಪ್ಪ ಅಂದ್ರೆ ನಾವು ಈ ರೀತಿ ಟ್ರೆಂಡಿ ಡೇಸ್ ನನ್ನ ಹೋಲ್ಡ್ ಮಾಡೋದಿಲ್ಲ, ಇಂಥ ಟ್ರೆಂಡಿ ಡೇಸ್ ನಲ್ಲಿ ಟೈಮ್ ಪಾಸ್ ಮಾಡ್ತಾ ಕುತ್ಕೊಳ್ತೀವಿ. ಎನಿವೆ ಈಗ ನಿಮ್ಗೊಂದು ಪಾಠ ಆಗಿರ್ಬೋದು ಇವತ್ತಿನ ಟ್ರೇಡ್ಗಳು, ಬಟ್ ಈ ಎಕ್ಸೈಟ್ಮೆಂಟ್ ಅನ್ನ ಅದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ರಿ. ಅಂಡ್ ಯಾವಾಗ ಮಾರ್ಕೆಟ್ ನಲ್ಲಿ ಮೊಮೆಂಟಮ್ ಸಿಗುತ್ತೆ, ಫ್ರೀ ಸಿಗುತ್ತೆ, ಅವಾಗ ಮಾತ್ರ ಕ್ಯಾಚ್ ಮಾಡಿ. Okay, as a option buyer angle ಇಂದ. ಓಕೆ, ಈಗ ನಾಳೆ ಏನಾಗಬಹುದು ಅನ್ನೋದಕ್ಕೆ ಶುರು ಮಾಡೋಣ. ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ತೀನಿ. ಡೇ ಆಂಗಲ್ ಇಂದ ಚಾರ್ಟ್ ನೋಡ್ತಾ ಇದ್ರೆ look here, complete a bullish momentum here and important level twenty five two fifty ಹತ್ರ ಬಂದ್ ನಿಂತ್ಕೊಂಡಿದೆ. ಇದು ಒಂದು ಮೇಜರ್ ಪಾಯಿಂಟ್ ಇದೆ. Look at here, market major point ಇದೆ. ಇಲ್ಲಿಂದ ಮಾರ್ಕೆಟ್ ಫೇಲ್ ಆಗಿದ್ದು ಕಾಣ್ತಾ ಇದೆ ಅರೌಂಡ್ ಜುಲೈ ಹತ್ರ ಹತ್ರ. ಈವನ್ ಜುಲೈನಲ್ಲಿ ಸೆಕೆಂಡ್ ಅಟೆಂಪ್ಟ್ ಆದ ಕೂಡ ಫೇಲ್ ಆಗಿದೆ. ಸೊ ಜುಲೈ ಆದ ಮೇಲೆ, ಬ್ರೇಕ್ ಡೌನ್ ಆದ ಮೇಲೆ ಮಾರ್ಕೆಟ್ ಒಟ್ನಲ್ಲಿ ಟ್ವೆಂಟಿ ಫೈವ್ ಟೂ ಫಿಫ್ಟಿ ದಾಟೇ ಇಲ್ಲ ಅನ್ನೋ ಸ್ಥಿತಿ ಇದೆ. ಸೊ ಈಗ ನಾಳೆ ಕ್ವೆಶನ್ ಮಾರ್ಕ್ ಇರೋದೆ ಟ್ವೆಂಟಿ ಫೈವ್ ಟೂ ಫಿಫ್ಟಿ ದಾಟ್ತಾನ ಅನ್ನೋದು. ಅಂಡ್ ಅದ್ರ ಜೊತೆ ಇನ್ನೂ ಒಂದು ಬ್ಯಾಕ್ ಗ್ರೌಂಡ್ ಸ್ಟೋರಿ ಕಲಿತೀರಿ, ಇಲ್ಲೊಂದು ಎಂ ಪ್ಯಾಟರ್ನ್ ಇಂದ ಕಾಣಬಹುದು. ಸೊ ಆಬ್ವಿಯಸ್ಲಿ ಎಂ ಪ್ಯಾಟರ್ನ್ ಇದೆ ಅಂದ್ರೆ ನಿಮ್ ಕಾಣಬಹುದು, ಎಂ ಅಂದ್ರೆ ಈ ಜಾಗದಲ್ಲಿ definitely twenty five five hundred ಹತ್ರ ಹತ್ರ ಡೆಫಿನೆಟ್ಲಿ ಸೆಲ್ಸ್ ಇದ್ದಾರೆ. ನಮಗ್ ಬೇಕಾಗಿರುವ ಕ್ಲಿಯರ್ ವೇ ಅಂದ್ರೆ ಟ್ವೆಂಟಿ ಫೈವ್ ಟೂ ಫಿಫ್ಟಿ ಮೇಲೆಗಡೆ ಹೈಯರ್ ಲೋ ಕ್ರಿಯೇಷನ್ ಆಗ್ತಾ ಇದ್ರೆ this is a next potential target twenty five five hundred. So ಅದನ್ನ ಮಾರ್ಕ್ ಮಾಡಿ ಇಟ್ಕೊಳ್ಳೋಣ as a our target. Okay, ಈಗ ಒಂದು moving angle moving average angle ಇಂದ ನೋಡಿದ್ರೆ ಎಸ್ ಆಬ್ವಿಯಸ್ಲಿ ನಿಮ್ಗೊಂದು ಗೋಲ್ಡನ್ ಕ್ರಾಸ್ ತರ ಸಿಗೋ ಚಾನ್ಸ್ ಇದೆ. Because fifty day moving average ನ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಏನಾದ್ರು ಕೆಳಗಡೆ ಪಾಸ್ ಮಾಡಿದ್ರೆ that's a bullish sentiment. Okay, ಮೂವತ್ತು ನಿಮಿಷಕ್ಕೆ ಸ್ವಿಚ್ ಮಾಡ್ತೀನಿ ಅಂಡ್ ಪ್ಲಾನ್ ಆಫ್ ಆಕ್ಷನ್ ಶುರು. ಓಕೆ, ಸೊ ಈಗ ಮಾರ್ಕೆಟ್ ನಲ್ಲಿ ಮೇಜರ್ ಮೇಜರ್ ವ್ಯಾಲ್ಯೂಬಲ್ ನ ಡ್ರಾ ಮಾಡೋಣ. Okay, that is this one twenty five two hundred ಒಂದು ಮಾರ್ಕ್ ಮಾಡೋಣ. Because ಇವತ್ತು ಒಂದು ಲೈಟ್ ಆಗಿ ಬ್ರೇಕ್ಔಟ್ ಆಗಿದ್ದ ಲೆವೆಲ್ ಇದು.
ಅಂಡ್ ಈಗ ನಾಳೆ ಮಾರ್ಕೆಟ್ ಏನಾದ್ರು ಟ್ವೆಂಟಿ ಫೈವ್ ಟು ಫಿಫ್ಟಿ ಮೇಲ್ಗಡೆ ಹೋದ್ರೆ ನಮಗೆ ಕಾಣ್ತಾ ಇರುವ next level target this gap, that is first number twenty five three hundred and fifty ಹತ್ರ ಇದೆ. ಅದನ್ನು ದಾಟಿದ್ರೆ ನಿಮ್ಗೆ ಕಾಣ್ತಾ ಇರುವ ದೊಡ್ಡ momentum that is twenty five five hundred. So expectation that's flat open ಆದ್ರೆ it's higher low, it's a continuation, that's it. Okay, ಇಲ್ಲ ಮಾರ್ಕೆಟ್ ನಮಗೆ ಗ್ಯಾಪ್ ಅಪ್ ಕೊಟ್ಟಿದೆ, ಟ್ವೆಂಟಿ ಫೈವ್ ಟೂ ಏಯ್ಟಿನೋ twenty five three hundred ಹತ್ರ ಓಪನ್ ಆಗಿದೆ. ವೇಟ್ ಅಂಡ್ ವಾಚ್. ಏನಪ್ಪಾ ಅಂದ್ರೆ ಯೂಶಲಿ ದೊಡ್ಡ ರೆಡ್ ಕ್ಯಾಂಡಲ್ ಆಗುತ್ತೆ ಫಸ್ಟ್ ಕ್ಯಾಂಡಲ್. ಈ ರೀತಿ ಬಹಳ ಸಲ ನೋಡಿರ್ತೀವಿ ನಾವು ಓಪನಿಂಗ್ ಕ್ಯಾಂಡಲ್ ಯಾವ ರೀತಿ ಆಗಿರುತ್ತೆ. ಓಪನ್ ಆದ್ಮೇಲೆ ಮಾರ್ಕೆಟ್ ಟೈಮ್ ಪಾಸ್ ಮಾಡೋದು ಈ ಜಾಗಕ್ಕೆ ಬರುತ್ತೆ. Because earlier zone ಏನಾಗಿತ್ತು ಸರ್, ಇದು ರಿಜೆಕ್ಷನ್ ಆಗಿತ್ತು, ಈಗ ಸಪೋರ್ಟ್ ತರ ಹೆಲ್ಪ್ ಮಾಡ್ಲಿಕ್ಕೆ ಶುರು ಆಗುತ್ತೆ. ಈ ಜಾಗದಿಂದ ನಿಮ್ಗೆ ಏನೋ ಬೈಯಿಂಗ್ ಸ್ಟ್ರಕ್ಚರ್ ಸಿಗ್ತಾ ಇದ್ರೆ yes, you can execute your plan here. ಇಲ್ಲ ಮಾರ್ಕೆಟ್ ಕೂಡ ಹೋಲ್ಡ್ ಮಾಡದೆ ಫೇಲ್ ಆಗ್ತಾ ಇದೆ, ಸ್ಲೋಲಿ ಸರ್ವೆ ಬರುತ್ತೆ, because market ಇವತ್ತು ಬಿಲ್ಡಿಂಗ್ ಸ್ಟ್ರಾಂಗ್ ಆಗಿದೆ. ಸೊ ಈ ರೀತಿ ಪ್ಲಾನ್ ಆಫ್ ಆಕ್ಷನ್ ನ ಮೇಂಟೈನ್ ಮಾಡ್ಕೊಳ್ತೀರಿ. ವೆರಸ್ ಮಾರ್ಕೆಟ್ ನಿಮಗೆ ಗ್ಯಾಪ್ ಅಪ್ ಕೊಟ್ಬಿಟ್ಟು ಗ್ರೀನ್ ಕ್ಯಾಂಡಲ್ ಆಗಿದೆ, ರೆಡ್ ಕ್ಯಾಂಡಲ್ ಬದಲು ಹೈಯರ್ ಲೋ ಆದ್ರೆ yes twenty five three fifty is ultimate target here. So ಇಲ್ಲ ಫ್ಲಾಟ್ ಆಗಿ ಓಪನ್ ಆದ್ರೆ ಡೆಫಿನೆಟ್ಲಿ ಹೈಯರ್ ಲೋ ಆದ್ರೆ twenty five three hundred three fifty ಮಾಡೇ ಮಾಡ್ತೀವಿ. ಓಕೆ, ಇಲ್ಲ ಮಾರ್ಕೆಟ್ ನಿಮಗೆ twenty five two hundred twenty five two ಟ್ವೆಂಟಿನೋ ಈ ರೀತಿ ಓಪನ್ ಆಗಿದೆ, ಲೈಟ್ ಆಗಿ ಗ್ಯಾಪ್ ಡೌನ್. ಸೊ ಈ ರೀತಿ ಲೈಟ್ ಆಗಿ ಗ್ಯಾಪ್ ಡೌನ್ ಆದ್ಮೇಲೆ ಸಡನ್ಲಿ ಎಲ್ಲರೂ ಏನ್ ಮಾಡ್ತಾರೆ, ನಿನ್ನೆ ಆಪ್ಷನ್ ಕಾಲ್ ಕ್ಯಾರಿ ಮಾಡಿದವರು ಅಥವಾ ಫ್ಯೂಚರ್ ಲಾಂಗ್ ಉದ್ದವರೆಲ್ಲ ತಮ್ಮ ಪೊಸಿಷನ್ ಎಕ್ಸಿಟ್ ಮಾಡ್ತಾರೆ, ಮಾರ್ಕೆಟ್ ನಮ್ಮನ್ನ ಲಾಸ್ ಮಾಡ್ತಾ ಇದೆ ಅಂತ ಹೇಳಿ. ಅದೇ ಸಮಯಕ್ಕೆ ಮಾರ್ಕೆಟ್ ಏನ್ ಮಾಡುತ್ತೆ, ಪೂರ್ತಿ ಗ್ರೀನ್ ಕ್ಯಾಂಡಲ್ ಮಾಡ್ತಾ ಕವರ್ ಅಪ್ ಮಾಡಿ ಮೇಲ್ಗಡೆ ಹೋಗುತ್ತೆ. Be careful. Even market gap down ಕೊಟ್ಟದಪ್ಪ, ಇವತ್ ನೋಡ್ಕೊಳ್ತೀರಿ ಮಾರ್ಕೆಟ್ ಇಲ್ಲಿ ಒಂದು ಹೈಯರ್ ಲೋ ಮಾಡದ್ಮೇಲೆ ಬ್ರೇಕ್ ಆಫ್ ಸ್ಟ್ರಕ್ಚರ್ ಆಗಿದೆ ಟ್ವೆಂಟಿ ಫೈವ್ ಟೂ ಹಂಡ್ರೆಡ್, ಇಲ್ಲಿ ಗ್ಯಾಪ್ ಡೌನ್ ಓಪನ್ ಆಗಿದೆ ಅಂದ್ರೆ ಆವಾಗಲೂ ಕೂಡ ನಾವು ಎಕ್ಸಿಕ್ಯೂಷನ್ ಪ್ಲಾನ್ ಏನಿದೆಪ್ಪ ಅಂದ್ರೆ ನಮಗೆ ಬಾಯಿಂಗ್ ಸೈಡ್ ಇದೆ. Okay, that is twenty five two fifty, ಅದನ್ನು ಪಾರ್ ಮಾಡಿದ್ರೆ twenty five three hundred three fifty. Okay, market ಎಲ್ಲ ಆಂಗಲ್ ನಾವು ಬುಲಿಶ್ ನ ಥಿಂಕ್ ಮಾಡ್ತಾ ಇದೀವಿ. Whereas market twenty five two hundred ಕೆಳಗಡೆ ಬೈ ಮಿಸ್ಟೇಕ್ ನಿಮಗೆ ಲೋವರ್ ಹೈ ಆಯಿತು ಅಂತ ತಿಳ್ಕೊಳ್ಳಿ. ಸೊ ಆವಾಗ ಇಲ್ಲಿ ಇರುವ ಬಯಸ್ ಬ್ರೇಕ್ಔಟ್ ಆಗಿದ್ದಲ್ಲ ಅದರ ಮನೋಬಲನ ಕೆಡಿಸುತ್ತೆ ಡೆಫಿನೆಟ್ಲಿ. ಆವಾಗ ಮಾರ್ಕೆಟ್ ಏನಾಗುತ್ತೆ, ಲೋವರ್ ಹೈ ಮಾಡಿದ್ರೆ then you can think about twenty five hundred. ಅಲ್ಲಿವರೆಗೂ ಸೆಲ್ಲಿಂಗ್ ಲೆವೆಲ್ ಥಿಂಕಿಂಗ್ ಮಾಡಿದ್ರೆ ಮೂರ್ಖತನ ಆಗತ್ತೆ. ಇವನ್ ಇಲ್ಲೇ ನೀವು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಿದ್ರು ಕೂಡ ಹೌದು ಹೋಗ್ಬೋದು, ಬಟ್ ಸ್ಲೋಲಿ ಸೈಡ್ ವೇ ಹೋಗುತ್ತೆ. Be careful. So ಎಲ್ಲ ಆಂಗಲ್ ಡಿಸ್ಕಷನ್ ಆಗೋಗಿದೆ, ಇವತ್ತೇ ಇದರ ಎಕ್ಸ್ಪೈರ್ ಆಗಿದೆ. ಆಪ್ಷನ್ ಚೇನ್ ಅಷ್ಟೊಂದು ಡಿಸ್ಕಷನ್ ಮಾಡೋ ನೆಸೆಸರಿ ಇಲ್ಲ. Let's go to Sensex. Sensex ನೋಡ್ಕೊಳ್ತೀರಿ, ಎಂಬತ್ತೆರಡು ಸಾವಿರದ ನಾನ್ನೂರ ಇಪ್ಪತ್ತು ಚಿಲ್ಲರೆ ನಿಂತ್ಕೊಂಡಿದೆ. ನಾನು ನೆಕ್ಸ್ಟ್ ಲೆವೆಲ್ ಲೆವೆಲ್ ನ ಇಂಪಾರ್ಟೆಂಟ್ ಲೆವೆಲ್ ಡ್ರಾ ಮಾಡ್ಲಿಕ್ಕೆ ಶುರು ಮಾಡ್ತೀನಿ. ಇದು ಒಂದು ಇಂಪಾರ್ಟೆಂಟ್ ಲೆವೆಲ್ ನೋಡ್ಕೋತೀರಿ. ಇದನ್ನ ಮಾರ್ಕೆಟ್ ಬ್ರೇಕ್ಔಟ್ ಮಾಡಿದೆ ಎಂಬತ್ತೆರಡು ಸಾವಿರದ ಎಂಟ್ನೂರ್ನ, ಇದನ್ನ ದಾಟಿದೆ ನೆಕ್ಸ್ಟ್ ಲೆವೆಲ್ ರೆಸಿಸ್ಟೆನ್ಸ್ ಕಾಣ್ತಾ ಇರುವುದು ಎಂಬತ್ತೆರಡು ಸಾವಿರದ ಎಂಟುನೂರು. ಓಕೆ, ನಾಳೆ ನಿಮ್ಗೆ ಹೈ ಬ್ರೇಕ್ ಆದ್ರೆ ಟಾರ್ಗೆಟ್ ಮಾಡ್ತಾ ಇರುವ ಟಾರ್ಗೆಟೇ ಎಂಬತ್ತೆರಡು ಸಾವಿರದ ಎಂಟುನೂರು.
Okay, yes, market in case ಎಂಬತ್ತೆರಡು ಸಾವಿರದ ನಾನ್ನೂರಿಂದ ಇನ್ನೂರು ಒಳಗಡೆ ಓಪನ್ ಆದ್ರೆ ಪ್ರೈಸ್ ಆಕ್ಷನ್ ಅಬ್ಸರ್ವೇಷನ್ ಮಾಡ್ತೀರಿ. ಲೈಕ್ ಬೈಯಿಂಗ್ ಸ್ಟ್ರಕ್ಚರ್ ಸಿಕ್ಕರೆ ವಾಪಸ್ ಮತ್ತೆ ಬುಲಿಶ್ ಸ್ಟ್ರಕ್ಚರ್ ಟ್ರೇಡಿಂಗ್ ಸಿಸ್ಟಮ್ಗ. ಇಲ್ಲ ಮಾರ್ಕೆಟ್ ಎಂಬತ್ತೆರಡು ಸಾವಿರ ಎರಡು ನೂರನ್ನ ಬ್ರೇಕ್ ಡೌನ್ ಮಾಡಿದಾನೆ, ಫೇಲ್ ಮಾಡ್ಕೊಂಡಿದೆ ಅಂದ್ರೆ ಸ್ಲೋಲಿ ಸೈಡ್ ಬೈ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಅವಾಗ ಎಂಬತ್ತೆರಡು ಸಾವಿರ ಟಾರ್ಗೆಟ್ ಅಥವಾ ಎಂಬತ್ತೊಂದು ಸಾವಿರ ಎಂಟುನೂರು ಟಾರ್ಗೆಟ್ ಆಗುತ್ತೆ. Because ಗುರುವಾರ ಇದರ ಎಕ್ಸ್ಪೈರಿ ಬರುತ್ತೆ. ಸೊ ಅದಕ್ಕೋಸ್ಕರ ನಾವ್ ಇದನ್ನ ಸ್ಟ್ರಾಡಲ್ ಆಂಗಲ್ ಇಂದ ಪ್ಲಾನ್ ಹಾಕ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಸೊ ವ್ಯಾಲ್ಯೂಬಲ್ ಏರಿಯಾನ ಮಾರ್ಕ್ ಮಾಡ್ಕೊಂಡಿರ್ತೀರಿ ಎಂಬತ್ತೆರಡು ಸಾವಿರ ಎರಡ್ನೂರು, ಎಂಬತ್ತೆರಡು ಸಾವಿರ ಎಂಟುನೂರು. ಗ್ಯಾಪ್ ಅಪ್ ಆದ್ರೂ ಕೂಡ ಇಲ್ಲಿಂದ ರಿಜೆಕ್ಷನ್ ಸಿಗುತ್ತಾ ಅಥವಾ ಪಾಸ್ ಆನ್ ಕಂಟಿನ್ಯೂ ಮಾಡುತ್ತಾ ನೋಡ್ಕೊಳ್ತೀರಿ. ಎಂಬತ್ಮೂರು ಸಾವಿರ ಮೇಲಿನ ಟಾರ್ಗೆಟ್ ನ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ. ಇವನ್ ಗ್ಯಾಪ್ ಡೌನ್ ಕೂಡ ಆದ್ರೂ ಇಲ್ಲಿ ಲಾಜಿಕಲ್ ಥಿಂಕ್ ಮಾಡಿದೆ. ಲೆವೆಲ್ ಎಂಬತ್ತೆರಡು ಸಾವಿರ ಎರಡ್ನೂರು ಕೂಡ ಒಂದು ಸಪೋರ್ಟ್ ಆಗಿದ್ದು ಇಲ್ಲಿಂದ ಮಾರ್ಕೆಟ್ ಅಗೇನ್ ಸಪೋರ್ಟ್ ನಲ್ಲಿ ಬೈಯಿಂಗ್ ಕೊಡಬಹುದು ಸ್ವಲ್ಪ ಲೈಟ್ ಆಗಿ. ಇಲ್ಲ ಸೈಡ್ ವೇಸ್ ನೆಗೆಟಿವ್ ಮಾಡ್ತಾ ಎಂಬತ್ತೆರಡು ಸಾವಿರ ಇನ್ನೂರಿಂದ ಎಂಬತ್ತೆರಡು ಸಾವಿರ ಒಳಗಡೆ ಟೈಮ್ ಪಾಸ್ ಕೂಡ ಆಗ್ಬೋದು. ಒಂದು ಆಪ್ಷನ್ ಚೇನ್ ರೀಡಿಂಗ್ ಮಾಡೋಣ. ಯಾಕಪ್ಪ ಅಂದ್ರೆ ಇಲ್ಲಿ ಗುರುವಾರ ಎಕ್ಸ್ಪೈರ್ ಇದೆ. ಸೊ ಗುರುವಾರ ಎಕ್ಸ್ಪೈರ್ ಇರೋದ್ರಿಂದ ಮಾರ್ಕೆಟ್ ಅಲ್ಲಿ ನೋಡ್ಕೋತೀರಿ, ಪುಟ್ ಸೈಡ್ ಅಲ್ಲಂತೂ ಸಿಕ್ಕಾಪಟ್ಟೆ ಬಿಲ್ಟಪ್ ಆದಂಗೆ ಕಾಣುತ್ತೆ, ಏಳು ಏಳು ಲಕ್ಷ ಈ ಕಡೆ. ಓಕೆ, ಈ ಕಡೆ ನೋಡಿದ್ರೆ ಎಂಬತ್ತೆರಡು ಸಾವಿರ ಐದ್ನೂರ ಹತ್ರ ಬಿಲ್ಟಪ್ ಸ್ಟ್ರಾಂಗ್ ಇದೆ, ಮಾರ್ಕೆಟ್ ನಿಂತಿರುವ ಜಾಗ. ಓಕೆ, ಈಗ ಎಂಬತ್ತೆರಡು ಸಾವಿರ ಐದ್ನೂರು ದಾಟಿದ್ರೆ ಕಾಣ್ತಾ ಇರುವ ಟಾರ್ಗೆಟ್ ಎಂಬತ್ತೆರಡು ಸಾವಿರದ ಎಂಟುನೂರು ಲೆವೆಲ್ ಅಂಡ್ ಎಂಬತ್ ಮೂರು ಸಾವಿರ ಲೆವೆಲ್. ಅಲ್ಲೇ ಹೈಯೆಸ್ಟ್ ಓಪನ್ ಇಂಟ್ರೆಸ್ಟ್ ಇದೆ, that is eighty three thousand level. Anyway market ಕೆಳಗಡೆ ಅಂದ್ರೆ ಸೈಡ್ ವೇಸ್ ಟು ನೆಗೆಟಿವ್ ಅಂತ ತಿಳ್ಕೊತೀರಿ, because open interest built up strong ಇದೆ. ಇವೊಂದು ಜರ್ಕ್ ರಿಯಾಕ್ಷನ್ ಮಾಡದೆ ಕೂತ್ಕೊಳ್ಳುತ್ತೆ, ಅದು ಆಪ್ಷನ್ ಬೈಯಿಂಗ್ ಪುಟ್ ನಲ್ಲಿ ಈಸಿ ಅಂತೂ ಆಗೋದಿಲ್ಲ. Let's go to the bank Nifty. Bank Nifty ನೋಡ್ಕೋತೀರಿ, ಒಂದು ರೆಸಿಲಿಯಂಟ್ ಮೂಮೆಂಟಮ್ ಆಗಿದ್ದು, ದೊಡ್ಡ ಮೂಮೆಂಟಮ್ ಏನೋ ಆಗಿರ್ಲಿಲ್ಲ. ಬಟ್ ಮಾರ್ಕೆಟ್ ನಲ್ಲಿ ನಾಳೆ ನಿಮ್ಗೆ ಏನಾದ್ರು ಕಂಟಿನ್ಯೂಷನ್ ಏನಾದ್ರು ಕೊಡ್ಬೇಕಂದ್ರೆ so that is level fifty five two hundred here. And fifty five two hundred ಅನ್ನ ಈಗ ಇಂಪಾರ್ಟೆಂಟ್ ಯಾಕಪ್ಪ ಅಂದ್ರೆ ಫಿಫ್ಟಿ ಫೈವ್ ತೌಸಂಡ್ ಹೋಲ್ಡ್ ಮಾಡೋದೇ ದೊಡ್ಡ ಮಾತಾಗಿತ್ತು. ಯಾಕಪ್ಪ ಇಲ್ಲಿಂದ ಸೆಲ್ಲಿಂಗ್ ಸ್ಟ್ರಾಂಗ್ ಆಗಿದ್ದು, ಮಾರ್ಕೆಟ್ ಇವತ್ತು ದಿನಾ ಪೂರ್ತಿ ಏನ್ ಮಾಡಿದೆ ಅಂದ್ರೆ ಸೆಲ್ಲರ್ಸ್ ನ ಅಬ್ಸಾರ್ಬ್ ಮಾಡುವುದಲ್ಲೇ ಟೈಮ್ ಪಾಸ್ ಮಾಡಿದೆ. ಈಗ ನಾಳೆ ಐವತ್ತೈದು ಸಾವಿರದ ಎರಡು ನೂರು ಲೆವೆಲ್ ನ ಮಾರ್ಕೆಟ್ ಬ್ರೇಕ್ಔಟ್ ಆದ್ರೆ, ಹೈಯರ್ ಲೋ ಆದ್ರೆ ಕಾಣುತ್ತಿರುವ ಟಾರ್ಗೆಟ್ ಓಪನ್ ಇದೆ ಐವತ್ತೈದು ಸಾವಿರದ ಐದುನೂರು ಅಂಡ್ ಐವತ್ತೈದು ಸಾವಿರದ ಎಂಟುನೂರು ನಮ್ಮ ಟಾರ್ಗೆಟ್ ಗಳಾಗತ್ತೆ. Let see market ನಾಳೆ ಏನಾದ್ರೂ ಯಾವ ರೀತಿ ಸಿಕ್ಕರೆ ಸ್ವಿಂಗ್ ಆಂಗಲ್ ಇಂದ ಫ್ಯೂಚರ್ ಲಾಂಗ್ ಹೋಗೋಣ. ಇಲ್ಲ ಮಾರ್ಕೆಟ್ ರೌಂಡ್ ನಂಬರ್ ಹತ್ರ ಇಲ್ಲೇ ಟೈಮ್ ಪಾಸ್ ಮಾಡ್ತಾ ಇದೆ, ಐವತ್ತೈದು ಸಾವಿರ ಹತ್ರ ಓಪನ್ ಆಗಿದೆ ಅಥವಾ ಐವತ್ತೈದು ಸಾವಿರದ ನೂರು, ಓಕೆ ನೂರ ಐವತ್ತು, ಈ ರೇಂಜ್ ಬೌಂಡ್ ಆಕ್ಷನ್ ನಮಗೆ ಅಷ್ಟೊಂದು ಟ್ರೇಡಿಂಗ್ ಆಪ್ಷನ್ ಬೈಯಿಂಗ್ ಅಂತೂ ಅನುಕೂಲ ಮಾಡಿ ಕೊಡೋದಿಲ್ಲ. ಹೆಂಗಿದ್ರು ನಿಮಗೆ ಒಂದು ಅರ್ಧ ತಿಂಗಳಂತೂ ಆಗೋಗಿದೆ. ಆಪ್ಷನ್ ಸೆಲ್ಲಿಂಗ್ ಕೂಡ ಈಗ ಇಲ್ಲಿ ಕೈ ಹಾಕ್ಬೋದು, because ಇಲ್ಲಿ ಕೂಡ ಈಗ ತೀಟಾ ಡಿಕೆ ಶುರು ಆಗಿರುತ್ತೆ, just like a stock options. Okay, ಇಲ್ಲ ಮಾರ್ಕೆಟ್ ಐವತ್ತೈದು ಸಾವಿರ ಲೆವೆಲ್ ನ ಫೇಲ್ ಮಾಡಿದ್ರು ಕೂಡ ಇಲ್ಲಿ ಸ್ಲೋಲಿ ಸೈಡ್ ವೇ ಎಕ್ಸ್ಪೆಕ್ಟೇಷನ್ ಮಾಡ್ತೀರಿ, ಬಟ್ ಒಂದ್ ಸ್ಕ್ಯಾಲ್ಪ್ ಆಂಗಲ್ ಸಿಗ್ಬೋದು ಐವತ್ನಾಲ್ಕು ಸಾವಿರದ ಎಂಟುನೂರ ಹತ್ರ. ವೆರಾಸ್ ಬಹಳ ಈಸಿ ಗ್ಯಾಪ್ ಅಪ್ ಆಂಗಲ್ ಇಂದ ಅಥವಾ ಫ್ಲಾಟ್ ಆಂಗಲ್ ಇಂದ ಹೋದ್ರೆ ಐವತ್ತೈದು ಸಾವಿರ ಎರಡ್ನೂರು ಮೇಲ್ಗಡೆ, yes of course it is fifty fifty five five hundred and above level fifty five eight hundred ಅಂತ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ. ಅಂಡ್ ಆಪ್ಷನ್ ಚೈನ್ ಕೂಡ ಇಲ್ಲಿ ಪುಟ್ ನಲ್ಲಿ ಬಿಲ್ಟಪ್ ಆಗಿರೋ ಸ್ಥಿತಿ ನಿರ್ಮಾಣ ಆಗಿದೆ. ಸೊ ನೋಡ್ಕೊಳ್ತೀರಿ, ಪುಟ್ ನಲ್ಲಿ ಐವತ್ತೈದು ಸಾವಿರದಲ್ಲಿ ಹದಿನಾಲ್ಕು ಲಕ್ಷ ಬಿಲ್ಟಪ್ ಇದೆ.
ವೆರಾಸ್ ಮೇಲ್ಗಡೆ ಹೋದಂಗೆ ಐವತ್ತೈದು ಸಾವಿರ ಐದ್ನೂರಲ್ಲಿ ಒಂದ್ ಎಂಟು ಲಕ್ಷ ಬಿಲ್ಟಪ್ ಇದೆ. ಸೊ ನಡುವೆ ಯಾವುದೇ ಇಂಪಾರ್ಟೆಂಟಸ್ ಇಲ್ಲದ್ ನೋಡಿದ್ರೆ, ಲೈಕ್ ಈವನ್ಲಿ ಡಿಸ್ಟ್ರಿಬ್ಯೂಟೆಡ್ ನೋಡಿದ್ರೆ, yes of course fifty five two hundred ಮೇಲ್ಗಡೆ ಹೋಲ್ಡ್ ಮಾಡ್ತಾ ಇದ್ರೆ ಐವತ್ತೈದು ಸಾವಿರ ಐದ್ನೂರಿಂದ ಬಹಳ ದೂರ ಇಲ್ಲ ಅಂತ ಅನ್ಕೊಳ್ತೀವಿ. Let us go to the Fin Nifty. Fin Nifty ನೋಡ್ಕೋತೀರಿ, market close ಆಗಿದ್ದು ಇಪ್ಪತ್ತಾರು ಸಾವಿರದ ಐದ್ನೂರು. ಅಂಡ್ ನಾವು ಈಗ ಇಂಪಾರ್ಟೆಂಟ್ ಲೆವೆಲ್ ಇಲ್ಲಿ ಮಾರ್ಕ್ ಮಾಡಿಟ್ಟಿದೀವಿ. ಹೈಯರ್ ಲೆವೆಲ್ ಟೈಮ್ ಪ್ರಕಾರ ಇಪ್ಪತ್ತಾರು ಸಾವಿರದ ಆರ್ನೂರು ಇಂಪಾರ್ಟೆಂಟ್ ಲೆವೆಲ್ ಇದೆ ಅಂತ ಹೇಳಿ. ಸೊ ಅದನ್ನ ನಾನೀಗ ಈ ಡ್ರಾಯಿಂಗ್ ನ ತೆಗೆದಾಕ್ಬಿಟ್ಟು ಇಂಪಾರ್ಟೆಂಟ್ ಲೆವೆಲ್ ನ ಇಲ್ಲಿ ಸ್ವಿಚ್ ಮಾಡ್ತೀನಿ. That is exactly ತಗೋಣ ಇಪ್ಪತ್ತಾರು ಸಾವಿರದ ಐದ್ನೂರ ಐವತ್ತು. ಓಕೆ, ಸೊ ಇದನ್ನ ದಾಟಿದ್ರೆ ಇಪ್ಪತ್ತಾರು ಸಾವಿರದ ಆರುನೂರ ನಲ್ವತ್ತು. Okay, just like a Bank Nifty ಇಲ್ಲೂ ಕೂಡ ಮಾರ್ಕೆಟ್ ಟೈಮ್ ಪಾಸ್ ಆಗಿದೆ ಒಂದು ಮೊಮೆಂಟಮ್ ಆದ್ಮೇಲೆ. ಸೊ ಇಪ್ಪತ್ತಾರು ಸಾವಿರ ಐದ್ನೂರ ಐವತ್ತನ್ನ ದಾಟ್ಕೊಳ್ತಾ ಇದ್ರೆ, ಹೈಯರ್ ಲೋ ಕ್ರಿಯೇಟ್ ಮಾಡ್ತಾ ಇದ್ರೆ ready to go, that is twenty six thousand six hundred fifty or above level. ಇಲ್ಲ twenty six five fifty to twenty six four sixty ಒಳಗಡೆ ಇದ್ರೆ ರೇಂಜ್ ಬೌಂಡ್ ಆಕ್ಷನ್. ಇಲ್ಲ twenty six four fifty level ನ ಫೇಲ್ ಮಾಡಿದ್ರೆ twenty six three hundred and fifty level ಹತ್ರ ಹತ್ರ ಮಾರ್ಕೆಟ್ ಒಂದು ಸ್ಮಾಲ್ ಸ್ಮಾಲ್ ಸ್ಕ್ಯಾಲ್ಪ್ಸ್ ಗಳನ್ನ ಕೊಡ್ತಾ ಇರುತ್ತೆ. ಸೊ ಈಸಿ ವೇಗಳನ್ನ ಅರ್ಥ ಮಾಡ್ಕೊಂಡು ಟ್ರೇಡ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ಕೊಳ್ತೀರಿ ಅಂತ ತಿಳ್ಕೊಂಡಿದ್ದೀನಿ. Let us go to the mid cap Nifty. ಇವತ್ತು market after the box breakout ಚೆನ್ನಾಗಿರೋ ಮೊಮೆಂಟಮ್ ಕೊಟ್ಟಂಗ್ ಕಾಣುತ್ತೆ, ಅದು ಕೂಡ ಮಧ್ಯಾಹ್ನದ ಟೈಮು. ಓಕೆ, ಸೊ ಇದನ್ನೇ ಹದಿನೈದು ನಿಮಿಷಕ್ಕೆ ಸ್ವಿಚ್ ಮಾಡ್ತೀನಿ. ಯಾವ ರೀತಿ ಟ್ರೇಡ್ ಕೊಟ್ಟಿದ್ದೆ ಅಂತ ನೋಡ್ಕೊಳ್ಳಿ. ಮಾರ್ಕೆಟ್ ಕಂಪ್ಲೀಟ್ಲಿ ಬಾಕ್ಸ್ ರೀತಿ ಮಾಡ್ಕೊಂಡು ಕೂತ್ಕೊಂಡಿದ್ದ, ಮೂರು ಗಂಟೆ ಸುಮಾರು ಬ್ರೇಕ್ಔಟ್ ಆಗಿದೆ, ಹದಿಮೂರು ಸಾವಿರದ ನೂರ ಅರವತ್ತಿದೆ. ನಮ್ಮ ಟಾರ್ಗೆಟ್ ಪ್ರಕಾರ ಮಾರ್ಕೆಟ್ ಅಟ್ ಲೀಸ್ಟ್ ಈಗ ಹದಿಮೂರು ಸಾವಿರದ ಇನ್ನೂರು ಮೂವತ್ತು ಅಥವಾ ಹದಿಮೂರು ಸಾವಿರದ ಮುನ್ನೂರು ಬರ್ಬೋದು. Yes, of course in case higher low ಆಗ್ತಾ ಇದ್ರೆ ನಾಳೆ ಹೆಂಗಿದ್ದು ಬಾಕ್ಸ್ ಬ್ರೇಕ್ಔಟ್ ಆಗಿದೆ. ಸೊ ಇಲ್ಲಿ ಮಾರ್ಕೆಟ್ ಟೆಸ್ಟ್ ಕೂಡ ಮಾಡಿ ಹೋಗ್ಬೋದು, ಅಥವಾ ಹೈ ಬ್ರೇಕ್ ಆಗಿ ಕಂಟಿನ್ಯೂಷನ್ ಹೋಗುವಾಗ ಕ್ಯಾರಿ ಮಾಡೋಣ. ಹದಿಮೂರು ಸಾವಿರದ ಮುನ್ನೂರು ನಮ್ಮ ಅಲ್ಟಿಮೇಟ್ ಟಾರ್ಗೆಟ್ ಆಗಿರುತ್ತೆ. ಇಲ್ಲ ಮಾರ್ಕೆಟ್ ಗ್ಯಾಪ್ ಡೌನ್ ಕೊಟ್ಟದಪ್ಪ ಹದಿಮೂರು ಸಾವಿರದ ನೂರ ಇಪ್ಪತ್ತಿದೆ ಅಂದ್ರೆ, ಸೊ ಆವಾಗಲೂ ಕೂಡ ಲಾಜಿಕಲ್ ಥಿಂಕ್ ಮಾಡೋಣ. Either market in the within the box or coming out of the box ಅನ್ನು ಥಿಂಕ್ ಮಾಡೋ ಆಂಗಲ್ ಇಂದ ಟ್ರೇಡ್ ಗಳನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. Let us go to important stocks ಗಳು ಯಾವ್ಯಾವಿದೆ ಅಂಡ್ ನಾವು ನೀವು ಡಿಸ್ಕಷನ್ ಮಾಡೋದು ಏನೋ ಚೆನ್ನಾಗಿ ಹೋಗಿದಾವ ಇಲ್ವಾ ಅನ್ನೋದು ನೋಡೋಣ. ಲುಕ್ here, Reliance ಒಂದು ಮೊಮೆಂಟಮ್ ಕೊಟ್ಟಿದೆ, ಬಟ್ ಇದನ್ನ ಇನ್ನೂ ಒಂದು ಆಂಗಲ್ ಇಂದ ಶೋಕಾಸ್ ಮಾಡ್ತೀನಿ. ಸೊ ಹದಿನಾಲ್ಕುನೂರ ಐದು ಹತ್ತು ಹತ್ರ ಅದು ಕ್ಲೋಸ್ ಆಗಿದೆ. ಇಲ್ಲಿ ನೋಡ್ಕೊಳ್ತೀರಾ, ಒಂದು ಟ್ರೆಂಡ್ ಲೈನ್ ನ ಡ್ರಾ ಮಾಡ್ಕೊಂಡಿದ್ದೀನಿ. ಈ ಪ್ಯಾರಲ್ ಚಾನಲ್ ಡ್ರಾ ಮಾಡಿದ ಪ್ರಕಾರ ಮಾರ್ಕೆಟ್ ನಲ್ಲಿ ಇಲ್ಲೊಂದು ಡೆಫಿನೆಟ್ಲಿ ರಿಜೆಕ್ಷನ್ಸ್ ಇದೆ. So market could be tomorrow it's a rejection ಆಗ್ಬೋದು. ಅಂಡ್ ಪಾಸ್ ಆದ್ರೆ it is a momentum, that is target about fourteen hundred twenty to fourteen forty level is a target ಆಗತ್ತೆ. ಇದನ್ನ ಟ್ರೇಡ್ ಮಾಡ್ಲಿಕ್ಕೆ, ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ರೆಡಿ ಇರಿ, because market ಒಂದು ವ್ಯಾಲ್ಯೂಬಲ್ ಝೋನ್ ಅಲ್ಲಿ ನಿಂತ್ಕೊಂಡಿದೆ. ಐಚರ್ ಮಾಡ್ಕೊಂಡು ಮೋಟಾರ್ ನೋಡ್ಕೋತೀರಿ ಅಂಡ್ ಬೆಸ್ಟ್ ಬ್ರೇಕ್ಔಟ್ ಸ್ಥಿತಿನ ನಿರ್ಮಾಣ ಕ್ರಿಯೇಟ್ ಅಥವಾ ಮಾಡ್ಕೊಂಡೇ ಬಿಟ್ಟಿದೆ. ಅದನ್ನ ಇಂಪಾರ್ಟೆಂಟ್ ಲೆವೆಲ್ ಡ್ರಾ ಮಾಡ್ಕೋತೀನಿ. That is R ಸಾವಿರದ ಒಂಬತ್ನೂರ ಇಪ್ಪತ್ತರ ಹತ್ರ ನಿಂತ್ಕೊಂಡಿದೆ. ಬ್ರೇಕ್ಔಟ್ ಏಳು ಸಾವಿರ ಟಾರ್ಗೆಟ್ ಅಂಡ್ ಅಬೌವ್ ಲೆವೆಲ್ ಟಾರ್ಗೆಟ್ಗಳು ವಿಂಡೋ ಓಪನ್ ಇದೆ. Market very nicely higher low structure ಮಾಡ್ಕೊಂಡಿದೆ in auto sector and consolidation breakout highest possibility ಇದೆ.
ಇದೇ ರೀತಿ ನಿನ್ನೆ ಯಾವ್ದಾದ್ರು ಸಿಕ್ಕಿತ್ತಾ ಅನ್ನೋದು ನೋಡ್ಲಿಕ್ಕೆ ಹೋದ್ರೆ ಹ್ಯಾವೆಲ್ಸ್ ಹ್ಯಾವೆಲ್ಸ್ ನೋಡ್ಕೋತೀರಿ. ಇದನ್ನ ಲಿಟರಲಿ ಡಿಸ್ಕಷನ್ ಮಾಡಿದ್ವಿ. ಈ ರೀತಿ ಮೊಮೆಂಟಮ್ ಆಗೋದ್ ಬಗ್ಗೆ ಆಲ್ರೆಡಿ ಹದಿನಾರು ಹದಿನೈದು ಹತ್ರ ಇದೆ. ಸೊ ಒಂದು ಸ್ಟ್ರಕ್ಚರ್ಲಿ ಒಂದು ಪಾಯಿಂಟ್ ಆಫ್ ವ್ಯೂ ಡಿಸ್ಕಷನ್ ಮಾಡ್ತೀನಿ. Market after four to five months ಈ ರೀತಿ ಬ್ರೇಕ್ಔಟ್ ಕೊಟ್ಟಿರೋದು ನೋಡಿದ್ರೆ ಮಿನಿಮಮ್ ಟು ಮಿನಿಮಮ್ ಟಾರ್ಗೆಟ್ ಹದಿನಾರು ಎಂಬತ್ತು ಅಥವಾ ಹದಿನೇಳು ನೂರು ಟಾರ್ಗೆಟ್ ಬರಬೇಕು. ಅದು ನಮ್ಮ ಸ್ವಿಂಗ್ ಲೆವೆಲ್ ಟಾರ್ಗೆಟ್ ಆಗಿರುತ್ತೆ. ಆಲ್ರೆಡಿ ಮಾರ್ಕೆಟ್ ಈಗ ಮೊಮೆಂಟಮ್ ಆಗಿದ್ದು ನಾಳೆ ಕೂಡ ಹೈ ಬ್ರೇಕ್ ಆಗಿ ಕಂಟಿನ್ಯೂ ಆಗ್ತಾ ಇದ್ರೆ ಆವಾಗ್ಲೂ ಕೂಡ ಎಂಟ್ರಿ ತಗೊಂಡು ಹದಿನಾರುನೂರ ಎಪ್ಪತ್ತು ಅಥವಾ ಎಂಬತ್ತು ಅಥವಾ ಹದಿನೇಳು ನೂರವರೆಗೂ ಟಾರ್ಗೆಟ್ ಎಕ್ಸ್ಪೆಕ್ಟೇಷನ್ ಇದೆ. So let us go to the C G Power. Okay, ನಿನ್ನೆ ಕೂಡ ಡಿಸ್ಕಷನ್ ಮಾಡಿದ್ವಿ. ಒಂದು ಮಾರ್ಕೆಟ್ ಸ್ವಲ್ಪ ಜರ್ಕ್ ರಿಯಾಕ್ಷನ್ ಮಾಡ್ತಾ ಇತ್ತು ಇಂಟ್ರಾಡೇ ಒಳಗಡೆ, ಬಟ್ ಈಗಲೂ ಕೂಡ ಬುಲಿಶ್ನೆಸ್ ಕಂಟಿನ್ಯೂಷನ್ ಆಗುವ ಸಾಧ್ಯತೆನೆ ಕ್ರಿಯೇಟ್ ಮಾಡ್ಕೊಂಡಿದೆ. So look at here, market ಹೆಂಗಿದ್ರು ನಿಮಗೆ ಒಂದು ಟಾಪ್ ಕ್ರಿಯೇಟ್ ಮಾಡ್ಕೊಂಡಿದೆ, that seven ninety seven, ಕೆಳಗಡೆ seven hundred eighty five level. ನಾಳೆ ನಿಮಗೆ ಸೆವೆನ್ ನೈಂಟಿ ಫೈವ್ ಲೆವೆಲ್ ನ ಬ್ರೇಕ್ಔಟ್ ಆದ್ರೆ eight hundred ten and above level continuation is highly expected. And ಇನ್ನೊಂದು ಪಿ ಎಲ್ ಐ ಸ್ಕೀಮ್ ಪ್ರಕಾರ ಡಿಸ್ಕಷನ್ ಮಾಡಿದ್ ಯಾವ್ದಪ್ಪ ಅಂದ್ರೆ ಆಂಬರ್. ಆಂಬರ್ ನೋಡ್ಕೋತೀರಿ, ಎಕ್ಸಾಕ್ಟ್ಲಿ ಬ್ರೇಕ್ಔಟ್ ಆದಕ್ಕಿಂತ ಮುಂಚೆನೆ ಡಿಸ್ಕಷನ್ ಮಾಡಿದ್ವಿ. ಹೈ ಬೇಕಾದ್ರೆ ಕಂಟಿನ್ಯೂ ಆಗೋದ್ ಬಗ್ಗೆ ಎಂಟು ಸಾವಿರದ ಮುನ್ನೂರಕ್ಕೆ ಬಂದಿದೆ. ಅಂಡ್ ಇದ್ದಿದ್ದು ಕಮ್ಮಿ ಕಮ್ಮಿ ಅಂದ್ರೆ ಇನ್ನೂರು ಪಾಯಿಂಟ್ ಕೂಡ ಕೊಡ್ತಿತ್ತು. ಇನ್ ಕೇಸ್ ನೀವು ತಗೊಂಡಿದ್ರೆ ತಗೋ, ಯಾರ್ಯಾರು ತಗೊಂಡಿದ್ರೆ ಅಟ್ಲೀಸ್ಟ್ ಕಮೆಂಟ್ ಹಾಕಿ ನೋಡುವ. ಅಟ್ಲೀಸ್ಟ್ ನಮ್ಮ ಈ ಪ್ರಯತ್ನಕ್ಕೆ ಏನಾದ್ರೂ ನಮಗೆ ಲೈಕ್ ಪ್ರತಿಫಲ ಸಿಗ್ತಾ ಇದೆಯಾ ಅಥವಾ ನಿಜವಾಗ್ಲೂ ಯೂಸ್ ಮಾಡ್ಕೋತಿದಾರೆ ಅನ್ನೋದು ನಮ್ಗೆ ಗೊತ್ತಾಗ್ಬೇಕಾಗಿದೆ. ಎಂಟೂವರೆ ಸಾವಿರ ನೆಕ್ಸ್ಟ್ ಲೆವೆಲ್ ಟಾರ್ಗೆಟ್ ಆಗ್ಬೋದು, high level break continuation. And Bharti Airtel ನೋಡ್ಕೊಳ್ತೀರಿ, that is fantastic ಆಗಿತ್ತು. ಏನಪ್ಪಾ ಫ್ಯಾಂಟಾಸ್ಟಿಕ್, ಇದ್ರೊಳಗಡೆ ಅವರ್ಲಿ ಚಾರ್ಟ್ ತಗೊಂಡ್ಬರ್ತೀನಿ. ಸೊ ನೋಡ್ಕೊಳ್ತೀರಿ, ಅವರ್ಲಿ ಚಾರ್ಟ್ ಪ್ರಕಾರ ನಾವು ಇದನ್ನ ಬಾಕ್ಸ್ ಅಂತ ಯಾವಾಗ ಡಿಸ್ಕಷನ್ ಮಾಡಿದ್ವಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಬ್ರೇಕ್ಔಟ್ ಆದ್ಮೇಲೆ ರಿಟೆಸ್ಟ್ ನೋಡ್ಕೊಳ್ಳಿ. ಆಮೇಲೆ ಇವತ್ತು ಮೂಮೆಂಟ್ ಟೈಮ್ ನೋಡ್ಕೊಂಡು ಇಷ್ಟೊಂದು ನೀಟಾಗಿ ಕೊಟ್ಟಿರೋ ಸ್ಟಾಕ್ ಎಲ್ಲಿ ಸಿಗುತ್ತೆ ನಿಮಗೆ? ಅಷ್ಟು ನೀಟಾಗಿ ಕೊಟ್ಟಿದೆ, ಆದ್ರೂ ಕೂಡ ಯೂಸ್ ಮಾಡ್ಕೊಂಡಿಲ್ಲಪ್ಪ ಅಂದ್ರೆ ತಪ್ಪು ಮಾಡ್ತಿದ್ದೀರಿ ಅಥವಾ ನೀಟಾಗಿ ನೀವು ಯಾವ್ದು ಅನಾಲಿಸಿಸ್ ನ ಎಕ್ಸೆಪ್ಟ್ ಮಾಡ್ಕೊಳ್ತಾ ಇಲ್ಲ. And let's see this H A L. ನಿನ್ನೆ ಡಿಸ್ಕಷನ್ ಮಾಡಿದ್ವಿ. ಒಂದು ನಿಮಗೆ ಇಲ್ಲಿ ಇನ್ವರ್ಟೆಡ್ ಹ್ಯಾಮರ್ ತರ ಕಾಣ್ತಾ ಇದ್ದು ರೆಡ್ ಕ್ಯಾಂಡಲ್ ಆದ್ರೆ ಕೆಳಗಡೆ ಹೋಗೋದ್ ಬಗ್ಗೆ. ಇವೊಂದು ಮಾರ್ಕೆಟ್ ಇವತ್ತು ಪಾಸಿಟಿವ್ ಸೆಂಟಿಮೆಂಟ್ ಶೋಕಾಸ್ ಮಾಡೋದ್ರಿಂದ ಪಾಸಿಟಿವ್ನೆಸ್ ಆಗಿ ಕ್ಲೋಸ್ ಆಗಿದೆ. ಎನಿವೇ ನಾಳೆ ನಿಮಗೆ ನಾಲ್ಕು ಸಾವಿರದ ಎಂಟುನೂರ ಐವತ್ನ ಬ್ರೇಕ್ಔಟ್ ಮಾಡ್ಕೊಂಡ್ರೆ this is multifold go to five thousand level ಸ್ಥಿತಿ ಇದೆ, ರೆಡಿ ಇರಿ. ಎಂ ಅಂಡ್ ಎಂ ನೋಡ್ಕೊಳ್ತೀರಿ, market in the higher level ನಲ್ಲಿ ಮತ್ತೆ ರಿವರ್ಸಲ್ ಕ್ರಿಯೇಟ್ ಮಾಡ್ಕೊಂಡಿದೆ, ಪಿಯರ್ಸಿಂಗ್ ಪ್ಯಾಟರ್ನ್ ತರ ಕಾಣ್ತಾ ಇದೆ. ಈವನ್ ಅವರ್ಲಿ ಆಂಗಲ್ ಇಂದ ಕೂಡ ಮಾರ್ಕೆಟ್ ಲೈಟ್ ಆಗಿ ಬ್ರೇಕ್ಔಟ್ ಕೂಡ ಕ್ರಿಯೇಟ್ ಮಾಡ್ಕೊಂಡಿದೆ. Look at here, if I draw a trend line also, ಕರೆಕ್ಟಾ? ಓಕೆ, ನಾಳೆ ಮಾರ್ಕೆಟ್ ಈಗ ಹೈಯರ್ ಲೋ ಮಾಡ್ತಾ ಮಾಡ್ತಾ ಕಂಟಿನ್ಯೂ ಆಗ್ತಾ ಇದ್ರೆ ಮತ್ತೆ ಮೂರ್ ಸಾವಿರ ಏಳ್ನೂರ ಹತ್ರ ಹತ್ರ ಬರ್ಬೋದು as a bullish structure level cutout to trade trade here. Anyway ಇಲ್ಲಿ ಚೆನ್ನಾಗಿರುವ ಟ್ರೇಡ್ ಸಿಸ್ಟಮ್ಗಳನ್ನ ಅರ್ಥ ಮಾಡ್ಕೊಂಡಿರ್ತೀರಿ. ಅಂಡ್ ಇಂಟ್ರಾಡೇ ಒಳಗಡೆ ಕೊಟ್ಟಿರೋ ಸ್ಟಾಕ್ ನ ಸ್ವಲ್ಪ ಫೋಕಸ್ ಮಾಡಿ, ಚೆನ್ನಾಗಿರೋ ಟ್ರೇಡ್ಗಳು ಕೂಡ ಸಿಗ್ತಾ ಇರುತ್ತೆ.
ಓಕೆ, ಇದೇ ಶುಕ್ರವಾರ ಹಾರ್ಡ್ಲಿ ಎರಡು ದಿನ ಉಳಿದಿದೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಸಿಲೆಬಸ್ ಕಾಪಿ ಕೊಟ್ಟಿದ್ದೀವಿ, ಕ್ಲಾಸಸ್ ನ ಜಾಯ್ನ್ ಆಗ್ತೀರಿ. ಇಲ್ಲ ಅಂದ್ರೆ ಇದಾದ ಮೇಲೆ ನೆಕ್ಸ್ಟ್ ಇಯರ್ ಅಥವಾ ಎರಡ್ ಸಾವಿರ ಇಪ್ಪತ್ತಾರನಲ್ಲೇ ನೆಕ್ಸ್ಟ್ ಕ್ಲಾಸ್ ನ ನಾವು ತಗೊಳ್ತಾ ಇದೀವಿ. ಅದರ ಮಧ್ಯದಲ್ಲಿ ಯಾರಾದ್ರೂ ಮೆಸೇಜ್ ಹಾಕ್ತಿರ್ತೀರಿ, ಸರ್ ಕ್ಲಾಸ್ ತಗೊಳ್ತೀರಾ ಅದನ್ನ ತಗೋತೀರಾ ಅಂತೇಳಿ, ದಯವಿಟ್ಟು ತಗೊಳ್ಳೋದಿಲ್ಲ. ನನಗೆ ನಿಮ್ಮ ಕ್ಲಾಸ್ ಇನ್ಕಮ್ಗಿಂತ ಜಾಸ್ತಿ ಟ್ರೇಡಿಂಗ್ ಇನ್ಕಮ್ ಮೇಲೆ ಇಂಟ್ರೆಸ್ಟ್ ಇದೆ, ಅದಕ್ಕೋಸ್ಕರ ಈ ಇಪ್ಪತ್ತು ಜನರನ್ನ ಮಾತ್ರ ತಗೊಳ್ತೀವಿ. ಇಷ್ಟ ಇದ್ರೆ ಸಿಲೆಬಸ್ ನೋಡ್ಕೊಳ್ತೀರಿ ಅಂಡ್ ಜಾಯ್ನ್ ಆಗ್ತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.